Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ boat neck design back open ಬರುತ್ತೆ. ಸೊ ಅಲ್ಲಿ ಯಾವ ರೀತಿ ಡಿಸೈನ್ ಇಟ್ಟು ಹೋದರೆ ಚೆನ್ನಾಗಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇಲ್ಲಿ ಒಂದು ನಾನು ತರ್ಟಿ ಏಯ್ಟ್ ಸೈಜಿಂದು ಮೆಜರ್ಮೆಂಟಿಂದ ಏನಿದೆ ಬ್ಯಾಕ್ ಸೈಡು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಡಿಸೈನ್ ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನಾನು ಬೋಟ್ ನೆಕ್ಕು ಮೂರುವರೆ ಇಂಚು ಡೀಪ್ ಇಡ್ತಾ ಇದ್ದೀನಿ. ಸೊ ಎತ್ತರ ದಪ್ಪ ಇದ್ದಾಗ ಸ್ವಲ್ಪ ಡೀಪ್ ಅನ್ನೋದು ಜಾಸ್ತಿ ಇಟ್ಟರೆ ಒಳ್ಳೆಯದು. ಸೊ ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಆಮೇಲೆ ಇಲ್ಲಿ ನೆಕ್ ವಿಡ್ತು ಗೊತ್ತಾಗಬೇಕು ಅಂದರೆ ಫ್ರಂಟ್ ಸೈಡ್ ಏನಿದೆ ಇದನ್ನು ನಾವು ಇಟ್ಕೊಬೇಕು. ಆವಾಗ ಈಕ್ವಲ್ ಆಗಿ ನಿಮಗೆ ಜಾಯಿಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಎಷ್ಟಿದೆಯೋ ಅದಕ್ಕಿಂತ ಕಾಲು ಇಂಚು ಈ ಕಡೆನೇ ಮಾರ್ಕ್ ಮಾಡ್ಕೋಬೇಕು. ಸೊ ಈಗ ನೆಕ್ ವಿಡ್ತ್ ಎಷ್ಟು ಬಂದಿದೆ ಅಂತ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಐದು ಇಂಚವರೆಗೂ ಬಂದಿದೆ. ಇಲ್ಲೂ ಕೂಡ ಐದು ಇಂಚು ಮಾರ್ಕ್ ಮಾಡ್ಕೋಬೇಕು. ಸೊ ಈ ಒಂದು ವಿಡ್ತು ಕಡಿಮೆ ಬರಬೇಕು ಅಂದರೆ ನೀವು ಎಷ್ಟಾದರೂ ಇಟ್ಕೋಬೋದು. ಇದು ಇನ್ನು ಒಂದು ಇಂಚು ಬರೋರ್ಗಾದರೂ ಇಲ್ಲಿ ಬ್ರಾಡು ತೆಗಿಬೋದು. ಪಟ್ಟಿ ಇಷ್ಟೇ ಎಷ್ಟು ಬರುತ್ತೆ ಕೆಲವರಿಗೆ. ಸೊ ಅಂಥವ್ರು ನೆಕ್ ವಿಡ್ತು ಏನಿದೆ ಅಲ್ಲೇ ಮಾಡ್ಕೊಬೋದು. ಸೊ ಈ ರೀತಿ ಲೈನ್ ಹಾಕೊಂಡ್ಮೇಲೆ ಇಲ್ಲಿ ನಾವು ಬೋಟ್ ಶೇಪ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಿಮಗೆ ಉಕ್ಸ್ ಹಾಕೋದಿದ್ರೆ ಇಷ್ಟು ಬಿಡಬೇಕು, ಪಟ್ಟಿ ಈ ಥರ ಬಿಡಬೇಕಾಗತ್ತೆ. ಅಕಸ್ಮಾತ್ ಇಲ್ಲಿ ರೌಂಡ್ ಬಟನ್ ಬರುತ್ತಲ್ಲ, ಆ ರೀತಿ ಇಡೋದಾದರೆ ನೀವು ಒಂದು ಒಂದು ಇಂಚು ಬಿಟ್ಟರೆ ಸಾಕಾಗುತ್ತೆ ಇಲ್ಲಿ. ಸೊ ನಾನಿಲ್ಲಿ ಒಂದು ಇಂಚು ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಅವ್ರ ನೆಕ್ ಡೀಪ್ ಬಂದು ಹನ್ನೊಂದು ಇಂಚು ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಬ್ರಾಡ್ ಎಷ್ಟು ಬೇಕೋ ನೋಡ್ಕೊಳ್ಳಿ, ಅವರ ಒಂದು ಬಾಡಿ ಶೇಪಿಗೆ ತಕ್ಕನಾಗೆ ಇಡಬೇಕು. ಅವರ ಒಂದು ತುಂಬ ಅಗಲ ಬೆನ್ನಿದ್ರೆ ನೀವು ನಾಲ್ಕು ಮೂರು ಮುಕ್ಕಾಲು ಇಂಚವರೆಗೂ ತೆಗಿಬೋದು. ನಾನಿಲ್ಲಿ ಮೂರು ಮೂರುವರೆ ತೆಗಿತಾ ಇದ್ದೀನಿ. ಸೊ ಇಲ್ಲೂ ಕೂಡ ಮೂರುವರೆ ಇಂಚು ತೆಗಿಬೇಕು. ಎರಡು ಈಕ್ವಲ್ ಆಗಿ ನೀವು ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಸೊ ನೀವಿಲ್ಲಿ ಯಾವ ಡಿಸೈನ್ ಆದರೂ ಇಟ್ಕೋಬೋದು, ನಿಮಗೆ ಇಷ್ಟ ಬಂದಿದ್ದು. ಸೊ ನಾನಿಲ್ಲಿ ಸಿಂಪಲ್ ಆಗಿರೋ ಒಂದು ಡಿಸೈನ್ನ ಇಡ್ತಾ ಇದ್ದೀನಿ, ವಾಟರ್ ಡ್ರಾಪು. ಸೊ ಅವಾಗ ಇಲ್ಲಿ ಏನು ಫಿನಿಶಿಂಗ್ ಏನಿದೆ ಇದು ಕರೆಕ್ಟಾಗಿ ಬಟನ್ ಥರ ಬರುತ್ತೆ. ಇದು ಫಿನಿಶಿಂಗ್ ಏನಿದೆ ಬಟನ್ ಥರನೇ ಬರುತ್ತೆ ಇಲ್ಲಿ. ಸೊ ನೀವು ಡ್ರಾಯಿಂಗ್ ಬರೋದಾದರೆ ಫ್ರೀ ಹ್ಯಾಂಡು ಡ್ರಾಯಿಂಗು ಮಾಡ್ಕೋಬೋದು.
ಸೊ ಈ ರೀತಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಸಿಂಪಲ್ ಆಗಿರುವಂಥ ಒಂದು ಡಿಸೈನು. ಬೇಕು ಅಂದರೆ ನೀವು ಇಲ್ಲಿ ಪಾಟ್ಲಿ ಡಿಸೈನು ಎಲ್ಲ ವರ್ಕ್ ಮಾಡ್ಕೋಬೋದು ಬೇಕಿದ್ರೆ. ಸೊ ಇದನ್ನು ನಾನೀಗ ಕಟ್ ಮಾಡ್ತಾ ಇದ್ದೀನಿ. ಇದು ಬ್ಯಾಕ್ ಸೈಡ್ ಓಪನ್ ಇರೋದ್ರಿಂದ ನೀವು ಇದು ಕೂಡ ಬ್ಯಾಕ್ ಸೈಡ್ ಏನಿದೆ ಇದು ಈ ರೀತಿ ಓಪನ್ ಇಟ್ಕೊಂಡ್ರು ಸಾಕಾಗತ್ತೆ. ನಾನೀಗ ಈ ಬೋಟ್ ನೆಕ್ ಏನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಸಾಕಷ್ಟು ಡಿಸೈನಿಂದ ಹಾಕಿದ್ದೀನಿ ಬೋಟ್ ನೆಕ್ ಡಿಸೈನು. ಇದು ಬ್ಯಾಕ್ ಓಪನ್ನು, ಹಾಗಾಗಿ ಇದು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಡಿಸೈನು ಬರುತ್ತೆ. ಈಗ ನಾವಿಲ್ಲಿ ಓಪನ್ ಮಾಡ್ಕೊಬೇಕು, ಇಲ್ಲೂ ಕೂಡ ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಏನಿದೆ ಇದು ನೆಕ್ ಬಿಡ್ತಿಗಷ್ಟೇ ಗ್ಯಾಪು. ಈಗ ಇದನ್ನು ನಾವು ಮೇನ್ ಕ್ಲಾತಿಗೆ ಇಟ್ಟು ಹೊಲಿಬೇಕು. ಸೊ ನಾನು ಇದನ್ನು ಮೇನ್ ಕ್ಲಾತಿಗೆ ಪಿನ್ ಮಾಡ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಇದೇನಿದೆ ಸೀದಾ ಇಟ್ಕೊಂಡಿದ್ದೀನಿ, ಮೇನ್ ಕ್ಲಾತು ಸೀದಾ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಲೈನಿಂಗ್ ಇಟ್ಟಿದ್ದೀನಿ. ಯಾಕೆ ಅಂದರೆ ಈ ಡಿಸೈನ್ ಏನಿದೆ ಇದನ್ನು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಸೊ ಇಲ್ಲಿಂದ ನಾವು ಇದು ಬ್ಯಾಕ್ ಹುಕ್ಕು ಬರುತ್ತೆ, ಹಾಗಾಗಿ ಅಲ್ಲಿಂದ ಏನು ತಿರುಗಿಸೋದು ಬೇಡ, ಇಲ್ಲಿಂದ ನಾವು ತಿರುಗಿಸಿ ಹೊಲಿಬೇಕಾಗುತ್ತೆ. ಸೊ ಈಗ ನಾನು ಎರಡಕ್ಕೂ ಪಿನ್ ಮಾಡ್ಕೊಂಡಿದ್ದೀನಿ, ಸಪ್ರೇಟ್ ಮಾಡಿಕೊಂಡು ನಿಮಗೆ ಹೊಲಿಯೋದು ತೋರಿಸ್ತೀನಿ. ಒಂದು ಇನ್ನೊಂದು ಅದೇ ರೀತಿ ಹೊಲ್ಕೋಬೇಕು. ಸೊ ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಹೊಲ್ಕೋಬೇಕು. ಫಸ್ಟು ಗಂಟೊಲ್ಗೆ ನಾನು ಹಾಕೊಂತ ಇದ್ದೀನಿ. ಅದು ಯಾವ ಶೇಪಿಗೆ ಇದೆಯೋ ಅದೇ ಶೇಪಿಗೆ ತಿರುಗಿಸ್ಕೋಬೇಕು ಫ್ರೆಂಡ್ಸ್. ಈಗ ಇದು ಶೇಪ್ ಏನಿದೆ ಚೂಪಾಗಿ ಬರಬೇಕು ಅಲ್ಲಿ, ಹಾಗಾಗಿ ನೋಡಿ ಫ್ರೆಂಡ್ಸ್ ಈ ರೀತಿ ಹೊಲ್ಕೊಂಡಿದ್ದೀನಿ. ಇಲ್ಲಿ ಚೂಪುಗೆ ಬರುತ್ತೆ, ಹಾಗಾಗಿ ಇದೇನಿದೆ ಶೇಪು ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಇದೇ ರೀತಿ ಇದನ್ನು ಕೂಡ ಹೊಲ್ಕೊಂಡ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಸೊ ಡಿಸೈನ್ ಏನಿದೆ ಯೂನಿಫಾರ್ಮ್ ಆಗಿ ಬರಬೇಕು ಇಲ್ಲಿ. ಸೊ ನಾನೀಗ ಇದನ್ನು ಕೂಡ ಹೊಲಿತೀನಿ. ಇದೇನಿದೆ ಚೂಪಂದು ಇದು ಕರೆಕ್ಟಾಗಿ ಯೂನಿಫಾರ್ಮ್ ಆಗಿ ಬರಬೇಕು. ಹಾಗಾಗಿ ಈ ನೆಕ್ ಏನಿದೆ ಡಿಸೈನು ನೋಡ್ಕೊಳ್ಳಿ ಸ್ವಲ್ಪ.
ಈಗ ಇದು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನ ಕಟ್ ಮಾಡ್ಕೋಬೇಕು. ಇಲ್ಲೂ ಅಷ್ಟೇ ಈ ರೀತಿ ತಿರುಗಿಸಿ ಹೊಲ್ದ್ಬಿಟ್ರೆ ಶೇಪ್ ಅನ್ನೋದು ಕೂಡ ಕರೆಕ್ಟಾಗಿ ಬರುತ್ತೆ ನಿಮಗೆ. ಇಲ್ಲೂ ಇದು ಎಷ್ಟಿದೆಯೋ ಅಷ್ಟಕ್ಕೆ ಕಟ್ ಮಾಡ್ಕೋಬೇಕು. ಆಮೇಲೆ ತಿರುಗಿಸಿ ನೀವು ಹೊಲಿಬೇಕಾಗತ್ತೆ. ಈಗ ಇದೇನಿದೆ ನೀಟಾಗಿ ಪಿನ್ ತಕ್ಕೊಂಬಿಟ್ಟು ನೀವು ಅಲ್ಲಲ್ಲೇ ಕಚ್ಚ ಹೊಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ನೋಡಿ, ಆವಾಗ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ ನಿಮಗೆ. ಈ ರೀತಿ ಅಲ್ಲಲ್ಲೇ ಕಂಪಲ್ಸರಿ ಕಟ್ ಮಾಡಿಕೊಂಡ್ರೆ ನಿಮಗೆ ಅದೇನಿದೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಅರ್ಧ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇವಾಗ ಅದು ಚೂಪಂದು ಏನಿದೆ ಅದು ನೀಟಾಗಿ ಹೊರಗಡೆ ಬರುತ್ತೆ. ಈಗ ಇದನ್ನು ನಾವು ತಿರುಗಿಸ್ಕೋಬೇಕು. ಈ ರೀತಿ ತಿರುಗಿಸ್ಕೊಂಡು ಇಲ್ಲೇ ಚೂಪಂದು ಏನಿದೆ ಅದನ್ನು ನೀಟಾಗಿ ಹೊರಗಡೆ ತಕ್ಕೋಬೇಕು ಫ್ರೆಂಡ್ಸ್. ಯಾವುದಾದ್ರೂ ಒಂದು ಟೂಲ್ಸ್ ತೊಗೊಂಡ್ಬಿಟ್ಟು ನೀವು ಇದನ್ನು ಹೊರಗಡೆ ನೀಟಾಗಿ ಇದು ಮಾಡ್ಕೊಳ್ಳಿ. ಸಾಫ್ಟಾಗಿ ಮಾಡ್ಕೊಬೇಕು. ಜೋರಾಗಿ ಮಾಡಿದರೆ ಅದು ಬಟ್ಟೆ ಹರ್ಕೊಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ ಅದು ಎಷ್ಟು ಬರುತ್ತೋ ಅಷ್ಟು ಸಾಧ್ಯನೋ ಜೋರಾಗಿ ತಕ್ಕೋಬೇಕು. ನೋಡಿ ಇಷ್ಟು ಬಂದಿದೆ. ಸೊ ಇದೇ ಥರ ಅದನ್ನು ಕೂಡ ಸೇಮ್ ಮಾಡ್ಕೊಬಿಟ್ಟು ಮೇಲೆ ಹೊಲಿಗೆ ಅನ್ನೋದನ್ನು ಹಾಕಬೇಕು. ಕಾಲಿಂಚು ಗ್ಯಾಪಿಗೆ ಹೊಲಿಗೆನ ಹಾಕೊತೀನಿ ನಾನೀಗ. ಸುತ್ತಲೂ ಹೊಲಿಗೆನ ಹಾಕೋಬೇಕು.
ಸೊ ಕೆಳಗಡೆ ಎಕ್ಸ್ಟ್ರಾ ಬಟ್ಟೆ ಮತ್ತು ಸೈಡ್ ಏನು ಎಕ್ಸ್ಟ್ರಾ ಇದೆ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಈಗ ಇದೇ ಥರ ನಾವು ಇನ್ನೊಂದು ಸೈಡಿಂದು ಹೊಲ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಎರಡು ಸೈಡು ರೆಡಿ ಆಗಿದೆ. ಈಗ ನಾವಿಲ್ಲಿ ಹುಕ್ ಪಟ್ಟಿ ಏನಿದೆ, ಕಾಜಾ ಪಟ್ಟಿ, ಗುಂಡಿ ಪಟ್ಟಿ ಎರಡನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಒಂದು ರಿಂಗ್ ಬರುತ್ತೆ, ರಿಂಗ್ ಬಂದು ಇಲ್ಲಿ ಬಟನ್ನ ಹಾಕಬೇಕಾಗತ್ತೆ. ಸೊ ನಾನೀಗ ಈ ಹುಕ್ಸಿಂದು ಮತ್ತು ಕಾಜದ್ದು ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಇದು ಗುಂಡಿ ಪಟ್ಟಿ, ಇದು ಎರಡು ಇಂಚು ತೊಗೊಂಡಿದ್ದೀವಿ. ಇದು ಸಿಂಗಲ್ ಪಟ್ಟಿ, ಇದು ಡಬಲ್ ಪಟ್ಟಿ. ಇದು ಎಡ್ಜ್ ಇರೋದ್ರಿಂದ ನಾನಿಲ್ಲಿ ಎರಡೂವರೆ ಇಂಚು ತೊಗೊತಾ ಇದ್ದೀನಿ. ಸೊ ಇದಕ್ಕೆ ಲೈನಿಂಗ್ ಅನ್ನೋದನ್ನ ಹಚ್ಚಿ ಹೊಲಿಬೇಕು. ಮತ್ತು ಇದು ಆ ಕಡೆ ಈ ಕಡೆ ಹೊಲಿಗೆ ಹಾಕೊಂಡ್ರೆ ಆಯಿತು. ಸೊ ಇದು ಎರಡು ಲೇಯರ್ ಇದೆ, ಎರಡು ಇಂಚಿಂದು. ಈಗ ನಿಮಗೆ ಎಡಗಡೆ ಬಲಗಡೆ ಯಾವ ಸೈಡು ನೋಡಿಕೊಂಡು ಹಚ್ಚಬೇಕು ಗುಂಡಿ ಪಟ್ಟಿ, ಕಾಜಾ ಪಟ್ಟಿ. ಸೊ ಈ ಕಡೆ ಸೈಡು ಯಾವಾಗಲೂ ಇದೇನಿದೆ ಎರಡೂವರೆ ಇಂಚಿಂದ ಬರುತ್ತೆ, ಈ ಕಡೆ ಎರಡು ಇಂಚಿಂದು ಬರುತ್ತೆ. ಇಲ್ಲಿ ಉಕ್ಸ್ ಬರುತ್ತೆ, ಈ ಕಡೆ ಇದು ಏನಂತಾರೆ ಕಾಜಾ ಅದು ಬರುತ್ತೆ.
ರಿಂಗ್ ಬರುತ್ತೆ.
ಸೊ ಇದಕ್ಕಿಂತ ನಾವು ಜಾಸ್ತಿ ಇಟ್ಕೋಬೇಕು. ಇಲ್ಲಿ ಜಾಸ್ತಿ ಇಟ್ಕೊಂಡಾಗ ಇಲ್ಲಿ ಮಡಚಿ ಹೊಲಿಯೋದಕ್ಕೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಅರ್ಧ ಇಂಚು ನಾವು ಮೇಲೆ ಇಟ್ಕೋಬೇಕಾಗುತ್ತೆ. ಮೇಲೆ ಇಟ್ಕೊಂಡು ಹೊಲಿಬೇಕು. ಒಂದು ಕಾಲು ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಸಾಕಾಗುತ್ತೆ. ಇದೇನಿದೆ ನೋಡ್ಕೊಳ್ಳಿ, ಇಲ್ಲಿ ಸಮ ಬರೋ ರೀತಿ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡ್ಬಿಟ್ಟು ಒಂದು ಹೊಲಿಗೆ ಅನ್ನೋದನ್ನ ಹಾಕೊಳ್ಳಿ ನೀವು. ಈ ರೀತಿ ಹಾಕೊಂಡ್ರೆ ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಈಗ ಇದನ್ನ ಈ ರೀತಿ ಹಿಡ್ಕೋಬೇಕು. ಸೊ ಇದು ಎಡ್ಜು ಏನಿದೆ ಇದು ಈ ಕಡೆ ಬರ್ಬೇಕು ಸ್ವಲ್ಪ. ಇಲ್ಲಿ ಒಂದು ಇಂಚು ಸಿಗಬೇಕು ನಿಮಗೆ.
ಈಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು ಸಮವಾಗಿ. ನೆಕ್ಸ್ಟು ಈಗ ನಾವು ಈ ಸೈಡಿಂದ ಹೊಲಿಬೇಕು. ಇಲ್ಲಿ ಹುಕ್ಸ್ ಬರುತ್ತೆ ಇದಕ್ಕೆ, ಹಾಗಾಗಿ ಸೊ ಇದನ್ನು ನಾವು ಮೇಲ್ಮುಖ ಮಾಡಿ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಅರ್ಧ ಇಂಚು ಬಿಡಬೇಕು, ಯಾಕಂದರೆ ಇದು ಆಲ್ರೆಡಿ ಮಡಚಿ ಹೊಲ್ದಿರೋದ್ರಿಂದ ಇದನ್ನು ನಾವು ಮಡಚಿ ಹೊಲಿಬೇಕು. ಸೊ ಕಾಲು ಇಂಚು ಗ್ಯಾಪಲ್ಲಿ ಹೊಲಿದ್ರೆ ಸಾಕು. ನೆಕ್ಸ್ಟ್ ನಾವಿಲ್ಲಿ ಇದ್ರ ಮೇಲೆ ಒಂದು ಹೊಲಿಗೆನ ಹಾಕಬೇಕು. ಸೊ ಈಗ ಇದನ್ನು ಫೋಲ್ಡ್ ಮಾಡಬೇಕು. ಇದ್ರ ಸಮ ಬರಬೇಕಲ್ವ, ಇದ್ರ ಸಮನೇ ಬರಬೇಕದು. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಒಂದು ಹೊಲಿಗೆನ ಹಾಕೋಬೇಕು. ಈಗ ಇದನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈಗ ಇದನ್ನು ಕೂಡ ಸಮವಾಗಿ ಕಟ್ ಮಾಡ್ಕೊಬೇಕು. ಅದೆರಡು ಕೂಡ ಮ್ಯಾಚ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ಸೊ ನೋಡಿ, ಇದು ಪರ್ಫೆಕ್ಟಾಗಿ ಸೆಟ್ ಆಗಿದೆ. ಸೊ ದಾರ ಇವೆಲ್ಲ ಇದ್ದ ಎಕ್ಸ್ಟ್ರಾ ಇದ್ದಾಗ ತೆಗಿಬೇಕು. ಈಗ ಇಲ್ಲಿ ಇದು ರಿಂಗ್ ಬರುತ್ತೆ, ಈ ಕಡೆ ಉಕ್ಸ್ ಬರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಇಲ್ಲಿ ಏನಿದೆ ಇಲ್ಲೊಂದು ರಿಂಗನ್ನು ಹಾಕಬೇಕು. ಅದಕ್ಕೆ ನಾವು ಇಲ್ಲಿ ಒಂದು ಸೈಡ್ ಏನಿದೆ ಅದನ್ನು ಹೊಲ್ಕೊಳ್ಳೋಣ. ಈ ಕಡೆ ಬಟನ್ ಯಾವ ಕಡೆ ಇಟ್ಕೊತೀರ ನೋಡ್ಕೊಳ್ಳಿ. ಈ ಕಡೆ ಸೈಡು ರಿಂಗ್ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಅದು ಎಷ್ಟು ಬರುತ್ತೆ ನೋಡಿಕೊಂಡು ಇಲ್ಲಿ ಒಂದು ಈ ರೀತಿ ಹೊಲಿಗೆ ಅನ್ನೋದನ್ನು ಹಾಕೊಬೇಕು.
ಇದಕ್ಕೆ ನಾನು ರಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ.
ಮೇಲೆ ಹೊಲಿಗೆ ಹಾಕಿದರೆ ನಿಮಗೆ ಇಲ್ಲಿಟ್ಟು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೊಂಡು ಹೊಲಿಗೆಯನ್ನು ಹಾಕ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಈ ಕಡೆ ನಾವೊಂದು ಬಟನ್ ಹಾಕಬೇಕು. ಸೊ ಇದು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.